ಸೊ ನಮ್ಮ ಮಲೆನಾಡಿನ ಹಳೆ ಮನೆ ಹೇಗಿದೆ ಅಂತ ನಿಮಗೆ ಒಂದು ಟೂರ್ ಕೊಡ್ತೀನಿ. ಒಂದು ಆಲ್ಮೋಸ್ಟ್ ಒಂದು ತೊಂಬತ್ತು ವರ್ಷ ಹತ್ತತ್ರ. ನೋಡಿ ಇಲ್ಲಿ ಕಂಬಗಳು. ಹಾಂ, ಇಲ್ಲೊಂದು ದಾಖಲೆ ಇದೆ. ಸೊ ಇಲ್ಲೊಂದು ನೈನ್ಟೀನ್ ತರ್ಟಿ ಏಯ್ಟ್ ಕರೆಕ್ಟ್, ನಮ್ಮ ತಾತ ಹೇಳಿದ್ದು ಕರೆಕ್ಟು. ನೈನ್ಟೀನ್ ತರ್ಟಿ ಏಯ್ಟಲ್ಲೇ ಈ ಮನೇನ ಕನ್ಸ್ಟ್ರಕ್ಟ್ ಮಾಡಿದ್ದು. ನೋಡಿ ಹೇಗಿದೆ, ಸೂಪರ್ ಅಲ್ಲ? ಸೊ ಬಾಗಿಲ ಹೈಟ್ ಎಷ್ಟು ಚಿಕ್ಕದಾಗಿತ್ತು ನೋಡಿ, ಬಕ್ಕೊಂಡು ಹೋಗ್ಬೇಕಾಗಿತ್ತು. ಬನ್ನಿ. ಸೊ ಇದು ಮಲೆನಾಡಿನ ಮನೆ. ಇದಲ್ಲ, ಇದೊಂದು ಬೆಡ್ರೂಮು, ಮಜಾ ಇದೆ. ಈ ನಾವು ಹುಡ್ತಾಗಿಂದ ಇದು ಡೋರ್ ಒಂದಿದೆ, ಸಾರಿ ಬೀರೋ ಇದೆ ನೋಡಿ. ನೈನ್ಟೀನ್ ಸಿಕ್ಸ್ಟಿ ನೈನ್ ಅಂತ ಇದೆ ಇಲ್ಲಿ, ವಿಂಟೇಜ್ ಅಲ್ಲ. ಇದೊಂಥರ ಈಗಲೂ ಈ ಅಥೆಂಟಿಕ್ಕಾಗಿ ಮಲೆನಾಡು ಮನೆ ತುಂಬ ಅಪರೂಪ. ತುಂಬ ಕಡೆ ಇನೋವೇಷನ್ ಮಾಡಿ ಹೊಸ ಹೊಸ ಮನೆ ಕಟ್ತಾ ಇದ್ದಾರೆ. ಕೆಲವು ಕಡೆ ಮಾತ್ರ ಈಗಲೂ ಹೀಗೆ ಮಲೆನಾಡಿನ ಮನೆಗಳು ಉಳಿಸ್ಕೊಂಡಿದ್ದಾರೆ. It's very nice. ಬನ್ನಿ.
Okay, thank you. ಇದು ನೋಡಿ, ಇದು ಕಂಬಗಳು, ಇದು ರೋಸ್ವುಡ್ದು. ಇವತ್ತು ಹೇಗಿದೆ, ಆಲ್ಮೋಸ್ಟ್ ಒಂದು ತೊಂಬತ್ತು ವರ್ಷ ಆಗಿದೆ ಈ ಕಂಬಕ್ಕೆ. ಈಗಲೂ ಸದೃಢವಾಗಿ ಸಖತ್ತಾಗಿದೆ. ಇನ್ನು ಹಾಗೆ ಬಂದರೆ ಮೇಲೆ ಹೋಗೋಣ ಪುಟ್ಟಿ, ಬಾ. ಇದು ಫಸ್ಟ್ ಫ್ಲೋರ್ಗೆ ಹೋಗೋ ಹೋಗೋಕ್ಕಂತ ಒಂದು ಜಾಗ. ಆ ಕಾಲಕ್ಕೆ ಫಸ್ಟ್ ಫ್ಲೋರು ಎಲ್ಲ ಮಾಡ್ತಾಯಿದ್ರು ನೋಡಿ. ಇದು ಫಸ್ಟ್ ಫ್ಲೋರು. ಹಿಂಗೇ ಮೇಲಕ್ಕೆ ಹೋದರೆ ಇಲ್ಲಿ ಹಟ್ಟ, ಸ್ಟೋರೇಜ್ ರೂಮ್ ಥರ ಇದು, ಮೇಲೆ ಹತ್ಕೊಂಡು ಹೋದರೆ. ಸೊ ಈ ಫಸ್ಟ್ ಫ್ಲೋರ್ ಜಾಗದಲ್ಲೇ ಎರಡು ರೂಮ್ ಇತ್ತು, ಈ ಕಡೆ ಆ ಕಡೆ. ನೋಡಿ, ಇಲ್ಲೊಂದು ರೂಮು, ಈ ಕಡೆ ರೂಮು, ಹಂಗೆ ಒಂದು ವ್ಯೂ ನಮ್ಮ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ, ಇಲ್ಲಿಂದ ಒಂದು ವ್ಯೂ ನಮಗೆ ಇಡೀ ತೋಟ ಕಾಣತ್ತೆ ಇಲ್ಲಿಂದ. ಹ್ಮ್ ಇಲ್ಲಿನ ವೈಬೇ ಬೇರೆ, ಸಖತ್ ಮಜಾ ಇರೋದು. ಈ ಜಾಗ ಎಲ್ಲ ಶಿವಪ್ಪನಾಯಕನ ಕಾಲಕ್ಕೆ ಆಳ್ವಿಕೆಯಲ್ಲಿ ಇದ್ದಂಥ ಜಾಗ ಇದೆಲ್ಲ, ಈ ಏರಿಯಾ.
ಹೌದೌದು.
ಹ್ಮ್
ಹೇಳ್ತಾ ಇದ್ರು ನನಗೆ, ನಮ್ಗೇನು ಗೊತ್ತಿಲ್ಲ.
ಹಾ ಹಾ
ಸೈನಿಕರಲ್ಲಿ ನಮ್ಮವರು ಇದ್ರಂತ
ಹಾ ನಮ್ಮವ್ರ ಪೂರ್ವರು ಸೈನಿಕರು ಇದ್ರಂತೆ ಶಿವಪ್ಪ ನಾಯಕರ ಆಸ್ಥಾನದಲ್ಲಿ ಐನೂರು ವರ್ಷಗಳಿಂದ.
ಪೂರ್ವಕ ಸೈನಿಕರಲ್ಲಿದ್ರು. ಯಾಕಂದ್ರೆ ನಮ್ಮಲ್ಲಿ ಕತ್ತಿ ಇತ್ತು, ಉದ್ದ ಕತ್ತಿ ಎಲ್ಲ ಇದ್ದು.
ಹಾ, ಎಲ್ಲೋ ಹೋಯ್ತದು.
ಅವು ಎಲ್ಲೋ ಹೋದ ಗೊತ್ತಿಲ್ಲ ಆಗತ್ತೆ, ಯಾರು ಹೊತ್ಕೊಂಡು ಹೋಗ್ಬಿಟ್ರು.
ಹಾ, ಹೌದಾ?
ಹೌದು ಹೌದು, ಉದ್ದ ಉದ್ದ ಕತ್ತಿ, ಉದ್ದ ಕತ್ತಿ ಕತ್ತಿ.
ನಾನು ನೋಡಿದೀನಿ ಒಂದು ಕತ್ತಿ ಇತ್ತು ಇಲ್ಲಿ ಶಿವಪ್ಪ ನಾಯಕನ ಕಾಲಕ್ಕೆ ಇದಂತ ಒಂದು ಕತ್ತಿ ಇತ್ತು.
ಆ ಕತ್ತಿ ಇರೋದ್ರಿಂದ ನಮ್ಮಲ್ಲಿ ಸೈನಿಕರು ಇದ್ರು ಅಂತ ನಾವು ದಾಖಲೆ.
ಹ್ಮ್ ಇದ್ರು ಅಂತ ಒಂದು ದಾಖಲೆ. ಹಾ, ಹಂಗಂದ್ರೆ ಹ್ಮ್ ನೋಡಿ, ಆ ಕತ್ತಿ ಇರುತ್ತೆ ಇತ್ತಲ್ಲ ಮನೇಲೆ, ಹಂಗೆ.
ಹ್ಮ್ ಅದು ಒಂದು ಲಕ್ಷ ಮನೆ, ಶಿವಪ್ಪನಾಯಕನ ಕೋಟೆ ಒಂದು ಲಕ್ಷ ಮನೆ.
ಓಕೆ, ಹಾ, ಓಕೆ.